ನಮಸ್ಕಾರ, welcome to Yo T V Kannada. ಮನಸ್ಸು ಮಾಡಿದರೆ ಯಾವುದು ಸಹ ಅಸಾಧ್ಯವಲ್ಲ ಅನ್ನೋದಕ್ಕೆ ಈ ಬಿಸ್ನೆಸ್ ಮ್ಯಾನ್ ಸ್ಪಷ್ಟ ಉದಾಹರಣೆ. ಸ್ವಂತ ಬಿಸ್ನೆಸ್ ಆರಂಭಿಸೋ ಪ್ಲಾನ್ ಮಾಡಿದಾಗ ಬರೋಬ್ಬರಿ ನೂರ ಐವತ್ತು ಮಂದಿ ಇವರ ಆಫರ್ ಅನ್ನು ರಿಜೆಕ್ಟ್ ಮಾಡಿದರು. ಆದರೆ ಸದ್ಯ ಅವರ ಬರ್ತಿ ಅರವತ್ತೈದು ಸಾವಿರ ಕೋಟಿ ಆಸ್ತಿಯ ಮಾಲೀಕರಾಗಿದ್ದಾರೆ. Fantasy sports platform Dream Eleven ಭಾರತದಲ್ಲಿ ಬಹಳ ಜನಪ್ರಿಯವಾಗಿದೆ. ಈ platform fantasy cricket, hockey, football ಮತ್ತು ಇತರ ಕ್ರೀಡೆಗಳನ್ನು ಆಡಲು ಬಯಸುವ ಲಕ್ಷಾಂತರ ಭಾರತೀಯರು ಬಳಸುತ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪಿತವಾದ ಡ್ರೀಮ್ ಲೆವೆನ್ ಒನ್ ಫಿಫ್ಟಿ ಮಿಲಿಯನ್ಗಿಂತಲೂ ಹೆಚ್ಚು ಸಕ್ರಿಯ ಬಳಕೆದಾರರನ್ನು ಹೊಂದಿದೆ. ಈ ಡ್ರೀಮ್ ಲೆವೆನ್ ಈಗ ಜನಪ್ರಿಯ ಹೆಸರಾಗಿದ್ದರೂ ನೂರ ಐವತ್ತು ವ್ಯಾಪಾರ ಉದ್ಯಮಗಳು ಡ್ರೀಮ್ ಲೆವೆನ್ನ ವ್ಯವಹಾರ ಕಲ್ಪನೆಗೆ ಹಣವನ್ನು ನೀಡಲು ನಿರಾಕರಿಸಿದ್ದರು ಎಂದು ನಿಮಗೆ ಗೊತ್ತಿದೆಯಾ? ಉದ್ಯಮಿ ಆನಂದ್ ಜೈನ್ ಅವರ ಪುತ್ರ ಹರ್ಷ ಜೈನ್ ಡ್ರೀಮ್ ಲೆವೆನ್ ರ ಸಹ ಸಂಸ್ಥಾಪಕರಲ್ಲಿ ಒಬ್ಬರು. ಹರ್ಷ ಜೈನ್ ಅವರ ತಂದೆ ಆನಂದ್ ಜೈನ್ ಅವರು ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿಯವರ ಆತ್ಮೀಯ ಸ್ನೇಹಿತರಾಗಿದ್ದಾರೆ ಮತ್ತು ಅವರನ್ನು ಮುಖೇಶ್ ಅಂಬಾನಿಯ ಎರಡನೇ ಸಹೋದರ ಎಂದು ಕೂಡ ಕರೆಯಲಾಗುತ್ತದೆ. ಆದರೆ ಆರಂಭದಲ್ಲಿ ಹರ್ಷ ಜೈನ್ ಬಿಸ್ನೆಸ್ ಆರಂಭಿಸಲು ಪ್ಲಾನ್ ಮಾಡಿದಾಗ ಬರೋಬ್ಬರಿ ನೂರ ಐವತ್ತು ಮಂದಿ ಇವರ ಆಫರ್ ಅನ್ನ ರಿಜೆಕ್ಟ್ ಮಾಡಿದರು. ಸದ್ಯ ಹರ್ಷ ಜೈನ್ ಅವರ ಒಟ್ಟು ಆಸ್ತಿ ಅರವತ್ತೈದು ಸಾವಿರ ಕೋಟಿ ರೂಪಾಯಿ. ಹರ್ಷ ಜೈನ್ ಮುಂಬೈನಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಿಂದಲೂ ಗೇಮಿಂಗ್ ಮತ್ತು ಕ್ರೀಡಾ ಉತ್ಸಾಹಿಯಾಗಿದ್ದರು. ಹರ್ಷ ಜೈನ್ ಲಂಡನ್ನ ಸೆವೋನಕ್ಸ್ ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿದರು. ನಂತರ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದಿಂದ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ಬ್ಯಾಚುಲರ್ ಆಫ್ ಸೈನ್ಸ್ನಲ್ಲಿ ಪದವಿಯನ್ನ ಪೂರ್ಣಗೊಳಿಸಿದರು. ಹರ್ಷ ಜೈನ್ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಎಂಬಿಎ ಮಾಡಿದ್ದಾರೆ. ಹರ್ಷ ಜೈನ್ ಪದವಿಯನ್ನು ಮಾಡುತ್ತಿದ್ದಾಗ ಮೈಕ್ರೋಸಾಫ್ಟ್ನಲ್ಲಿ ಇಂಟರ್ನ್ಶಿಪ್ ಮಾಡಲು ನಿರ್ಧರಿಸಿದರು. ಇದು ಅವರನ್ನು ಫ್ಯಾಂಟಸಿ ಕ್ರೀಡೆಗಳ ಮತ್ತಷ್ಟು ಅಭಿಮಾನಿಯನ್ನಾಗಿ ಮಾಡಿತು. ಎರಡ್ ಸಾವಿರದ ಎಂಟರಲ್ಲಿ ಐಪಿಎಲ್ ಅನ್ನು ಪ್ರಾರಂಭಿಸಲಾಯಿತು. ಈ ಸಮಯದಲ್ಲಿ ಹರ್ಷ ಮತ್ತು ಅವರ ಸ್ನೇಹಿತ ಭವಿತ್ ಅವರು ಡ್ರೀಮ್ ಲೆವೆನ್ನ ಪ್ಲಾನ್ನೊಂದಿಗೆ ಬಂದರು. ಹರ್ಷ ಜೈನ್ ಕಂಪನಿಯ ಉತ್ಪನ್ನ ವಿನ್ಯಾಸ, ತಂತ್ರಜ್ಞಾನ ಮತ್ತು ಮಾರ್ಕೆಟಿಂಗು ನಿರ್ವಹಿಸುತ್ತಾರೆ. ಭವಿತ್ ಸಂಸ್ಥೆಯ ಪ್ಲಾಟ್ಫಾರ್ಮ್ ಆಗಿ ಕೆಲಸ ಮಾಡುತ್ತಾರೆ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತರ ಶೀರ್ಷಿಕೆ ಪ್ರಾಯೋಜಕತ್ವದ ಹಕ್ಕುಗಳನ್ನು ಡ್ರೀಮ್ ಲೆವೆನ್ ಪಡೆದುಕೊಂಡಿತು. ಡ್ರೀಮ್ ಲೆವೆನ್ ಇದೀಗ ಭಾರತೀಯ ರಾಷ್ಟ್ರೀಯ ಕ್ರಿಕೆಟ್ ತಂಡದ ಜರ್ಸಿ ಪ್ರಾಯೋಜಕತ್ವವಾಗಿದೆ. ಡ್ರೀಮ್ ಲೆವೆನ್ ಈಗ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳುತ್ತದೆ. ಹರ್ಷ ಜೈನ್ ರಚನಾ ಶಾ ಅವರನ್ನು ವಿವಾಹವಾದರು. ಈ ದಂಪತಿಗಳಿಗೆ ಕ್ರಿಶ್ ಎಂಬ ಮಗ ಕೂಡ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹರ್ಷ ಮತ್ತು ರಚನಾ ಅವರು ದುಬಾರಿ ಅಪಾರ್ಟ್ಮೆಂಟ್ ಒಂದನ್ನು ಖರೀದಿಸಿ ಹೆಚ್ಚು ಸುದ್ದಿಯಾಗಿದ್ದರು. ಎಪ್ಪತ್ತೆರಡು ಕೋಟಿ ರೂಪಾಯಿ ಬೆಲೆ ಬಾಳುವ ಈ ಐಷಾರಾಮಿ ಮನೆ ಮುಖೇಶ್ ಅಂಬಾನಿಯ ಆಂಟಲಿಯಾ ಬಂಗಲೆಯ ಬಳಿ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.